ಸ್ನೇಹಿತರೆ ನೋಡಿ, ಈ ಒಂದು ಕಾರ್ಡ್ ಇತ್ತಂತಂದರೆ ಸಾಕು, ನಿಮಗೆ ಬರೋಬ್ಬರಿ ಆರು ಸಾವಿರ ರೂಪಾಯಿ ಹಣ ಸಿಗುತ್ತೆ. ಪ್ರತಿಯೊಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ಪುರುಷರು ಮಹಿಳೆಯರು ಅಂತ ಏನೂ ಇರೋದಿಲ್ಲ. ಇದು ನೀವೇನಾದರೂ ಹದಿನೆಂಟು ವರ್ಷದ ಮೇಲ್ಪಟ್ಟವರಾಗಿದ್ದರೆ ಸಾಕು, ಈ ಒಂದು ಸ್ಕೀಮ್ಗೆ ನೀವು, ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈ ವಿಡಿಯೋ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಸಿಕ್ಕಿದೆ ಅಂತಂದರೆ ಇದು ನಿಮಗೆ ಲಕ್ ಅಂತ ಹೇಳ್ಬೋದು. Because ಈ ಒಂದು ಯೋಜನೆಯನ್ನು ನೀವು ಪಡ್ಕೊಳ್ಳುವಂತಹ ಒಂದು ಅವಕಾಶವನ್ನು ನೀವು ಪಡಿತೀರಾ. ಹಾಗಾದರೆ ಬನ್ನಿ, ಈ ಒಂದು ಯೋಜನೆ ಯಾವುದು, ನೀವು ಯಾವ ರೀತಿ ಈ ಆರು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಳ್ಬಹುದು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೋಡಿ, ಹಾಗಾದರೆ ಈ ಕಾರ್ಡ್ ಯಾವುದು, ಇದನ್ನು ಎಲ್ಲಿ ಅಪ್ಲೈ ಮಾಡಬೇಕು, ಅರ್ಜಿ ಸಲ್ಲಿಸಿದ ಇಪ್ಪತ್ತೊಂದು ದಿನದ ಒಳಗಾಗಿ ನಿಮಗೆ ಈ ಹಣ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಸೊ ಸುಮ್ಮನೆ ಯಾಕೆ ಮಿಸ್ ಮಾಡ್ಕೊಳ್ತೀರಾ? ಬನ್ನಿ, ಇವಾಗ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಒಂದು ಯೋಜನೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಅರ್ಜಿ ಹಾಕಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಅರ್ಜಿ ಸಲ್ಲಿಸಬೇಕಾಗ ಯಾವ ಒಂದು ಸಮಯ ಅಂತಂದರೆ ಆನ್ಲೈನಲ್ಲಿರುತ್ತಾ ಆಫ್ಲೈನಲ್ಲಿರುತ್ತಾ, ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಮತ್ತು ಅದಕ್ಕಿಂತ ಮೊದಲು ಒಂದು ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಬಂದಿದೆ, ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿನೇ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಟೋಟಲ್ ಆಗಿ ಹೇಳಬೇಕು ಅಂತಂದರೆ ಈ ವಿಡಿಯೋ ತುಂಬ ಅಂತಂದರೆ ತುಂಬಾ ವಿಡಿಯೋ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ. ಈ ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ. ಓಕೆ, ಆಲ್ರೆಡಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿಬಿಟ್ಟು ಸಂಪೂರ್ಣವಾಗಿ ನೋಡಿ. ಓಕೆ, ಇವಾಗ ಬಂದಿರುವಂತಹ ಅಪ್ಡೇಟನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೋಡಿ ಸ್ನೇಹಿತರೆ, ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಒಂದು ಬೆಲ್ ಐಕನ್ ಕಾಣುತ್ತೆ, ಅದನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಒಂದು ಬೇಡದಿರುವಂತಹ ವೀಡಿಯೋಸ್ಗಳನ್ನು ಹಾಕೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಹಾಗೆ ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ವಿಡಿಯೋಕ್ಕೆ ತಪ್ಪದೆ ಲೈಕ್ ಮಾಡಿ. ಕೇವಲ ಐನೂರು ಐದೇ ಐನೂರು ಲೈಕ್ಗಳನ್ನು ನಿಮ್ಮಿಂದ ಕೇಳ್ತಾ ಇದ್ದಾನೆ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಲೈಕ್ ಮಾಡಿ. ಐನೂರು ಬೇಡ, ಏಳ್ನೂರು ಲೈಕ್ಗಳನ್ನು ನಿಮ್ಮಿಂದ ಕೇಳ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಮಾಡಿದರೆ ಖಂಡಿತ ಹಾಗೆ ಆಗುತ್ತೆ. ಆದಷ್ಟು ಬೇಗ ಈ ಸೆವೆನ್ ಹಂಡ್ರೆಡ್ ಟಾರ್ಗೆಟನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾನೆ. ಓಕೆ, ಲೈಕ್ ಮಾಡ್ತೀರಲ್ವಾ? ಬನ್ನಿ, ಇವಾಗ ಬಂದಿರುವಂತಹ ಅಪ್ಡೇಟನ್ನು ತಿಳ್ಕೊಳ್ಳೋಣ. ನೋಡಿ, ಮೊದಲನೆಯ ಅಪ್ಡೇಟು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿಯ ಹದಿನೈದನೆಯ ಕಂತು ಯಾವಾಗ ಬರುತ್ತದೆ ಇದನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಮತ್ತು ಹನ್ನೊಂದು, ಹನ್ನೆರಡು, ಹದಿಮೂರನೆಯ ಕಂತಿನ ಹಣ ಯಾರಿಗೆ ಪೆಂಡಿಂಗ್ ಇದೆಯೋ ಅವರಿಗೆ ಈ ಒಂದು ಸರ್ಕಾರದಿಂದ ಈ ಒಂದು ಅಪ್ಡೇಟ್ ಅನ್ನೋದಾದರೆ ಬಂದಿದೆ. ಸೊ ಇದನ್ನು ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಮತ್ತು ಇಲ್ಲಿ ಡಿಸೆಂಬರ್ ಒಂದು ವಾರದಲ್ಲಿ ಹದಿನೈದನೆಯ ಕಂತಿನ ಹಣ ಬರುತ್ತದೆ ಇಲ್ವಾ, ಇದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ನೀಡ್ತಾನೆ. ಮತ್ತು ಇಲ್ಲಿ ಯಾರಿಗೆ ಪೆಂಡಿಂಗ್ ಹಣ ಇದೆ ಅವರಿಗೆ ಈಗ ಹಣ ಕ್ರೆಡಿಟ್ ಆಗುತ್ತಿದೆ. ಸೊ ಪೆಂಡಿಂಗ್ ಹಣ ಇರೋರಿಗೆ ಸೊ ಯಾವಾಗ ಬರುತ್ತೆ, ಯಾವ ಜಿಲ್ಲೆಯವರಿಗೆ ಯಾವಾಗ ಬರುತ್ತೆ, ಇವೆಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ ವೀಕ್ಷಕರೇ. ಈ ವಿಡಿಯೋ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟು. ಸೊ ಪ್ರತಿಯೊಬ್ಬರು ಕೂಡ ಸಂಪೂರ್ಣವಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ನೋಡಿ, ಸರ್ಕಾರದಿಂದ ಬರುವ ಈ ಆರು ಸಾವಿರ ರೂಪಾಯಿಯನ್ನು ನೀವು ಯಾವ ರೀತಿ ಪಡೆದುಕೊಳ್ಬಹುದು, ಈ ಮಾಹಿತಿಯನ್ನು ಫಸ್ಟಿಗೆ ನಾನು ನಿಮಗೆ ತಿಳಿಸಿಕೊಟ್ಬಿಡ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಗೃಹಲಕ್ಷ್ಮಿ ಅಪ್ಡೇಟನ್ನು ತಿಳ್ಕೊಳ್ಳೋಣ. ಸೊ ಹಾಗಂತ ಸ್ಕಿಪ್ ಮಾಡಬೇಡಿ. ಸೊ ಫಸ್ಟು ಈ ಒಂದು ಯೋಜನೆಗಳ ಬಗ್ಗೆ ನಾನು ಹೇಳ್ತೇನೆ. ಈ ಒಂದು ಇದು ಒಂದೇ ಯೋಜನೆ ಇದೆ, ಈ ಒಂದು ಯೋಜನೆ ಬಗ್ಗೆ ಸರಿಯಾಗಿ ಕೇಳಿಸ್ಕೊಳ್ಳಿ. ನೋಡಿ, ಯಾರು ಈ ಯೋಜನೆಯನ್ನು ಪಡೆದುಕೊಳ್ಬಹುದು ಅಂತ ನೋಡೋದಾದ್ರೆ ಅದನ್ನು ಫಸ್ಟು ತಿಳಿಸಿಕೊಡ್ತೇನೆ. ನೋಡಿ, ಇಲ್ಲಿ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಇದನ್ನು ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಇಲ್ಲಿ ಅವರು ಕರ್ನಾಟಕದ ನಿವಾಸಿಯಾಗಿರಬೇಕು ಅಥವಾ ಭಾರತದಲ್ಲಿ ನಿವಾಸಿಯಾಗಿದ್ದರೂ ಕೂಡ ಅವ್ರಿಗೆ ಇದು ಬರುತ್ತೆ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಮತ್ತು ಈ ಅರ್ಜಿ ಸಲ್ಲಿಸಿ ಎಷ್ಟು ದಿನದಲ್ಲಿ ಅವರಿಗೆ ಹಣ ಬರುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಅರ್ಜಿ ಸಲ್ಲಿಸಿದ ಈ ಒಂದು ದಿನಾಂಕದೊಳಗಾಗಿ, ನಾನು ಹೇಳ್ತೇನೆ ಆಮೇಲೆ, ಆ ಒಂದು ದಿನಾಂಕದೊಳದ ಒಳಗಾಗಿ ನಿಮಗೆ ಈ ಹಣ ಅನ್ನೋದು ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ, ಆರು ಸಾವಿರ ರೂಪಾಯಿ ಹಣ. ನೋಡಿ, ಭಾರತದ ಅಸಂಘಟಿತ ವಲಯದ ಕೃಷಿ ಕಾರ್ಮಿಕರು ಆಗಿರಬಹುದು ಅಥವಾ ಕೂಲಿ ಕಾರ್ಮಿಕರು ಆಗಿರಬಹುದು, ಒಟ್ಟು ನಿಮ್ಮ ಬಳಿ ಈ ಒಂದು ಕಾರ್ಡ್ ಇತ್ತು ಅಂತಂದರೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಹದಿನೆಂಟು ವರ್ಷದ ಮೇಲ್ಪಟ್ಟವರಾಗಿದ್ದರೂ ಕೂಡ ನೀವು ಇದನ್ನು ಅರ್ಜಿ ಸಲ್ಲಿಸಬಹುದು. ಮತ್ತು ದಿನಕೂಲಿ ಮಾಡುವವರು ಕೂಡ ಆಗಿರಬಹುದು, ಮತ್ತು ವ್ಯಾಪಾರಿಗಳಾಗಿರ್ಬಹುದು, ಇಂಥವ್ರಿಗೆ ಇದು ಬರುತ್ತದೆ. ಪುರುಷರಾಗಿರ್ಬಹುದು, ಮಹಿಳೆಯರಾಗಿರ್ಬೋದು, ಯಾರು ಯಾರಾದರೂ ಕೂಡ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಬಹುದು. ಹಾಗಾದರೆ ಇಲ್ಲಿ ಕೇಂದ್ರ ಸರ್ಕಾರ ಒಬ್ಬರಿಗೆ ಮೂರು ಸಾವಿರ ರೂಪಾಯಿ ಹಣ ಬರುತ್ತದೆ. ಇಲ್ಲಿ ಗಂಡ ಹೆಂಡತಿ ಇದ್ರು ಅವರಿಗೆ ಆರು ಸಾವಿರ ರೂಪಾಯಿ ಹಣ ಬರುತ್ತದೆ. ಅಂತಂದರೆ ಇಲ್ಲಿ ಪ್ರತಿ ತಿಂಗಳು ಒಬ್ಬೊಬ್ಬರಿಗೆ ಮೂರು ಸಾವಿರ ರೂಪಾಯಿ ಹಣ ಅಂತಂದರೆ ಟೋಟಲ್ ಆಗಿ ಗಂಡ ಹೆಂಡತಿಗೆ ಇಬ್ಬರಿಗೂ ಕೂಡ ಇದು ಬರುತ್ತೆ. ಹಾಗಾಗಿ ಇಲ್ಲಿ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಪ್ರತಿ ತಿಂಗಳು ಕೂಡ ಜಮೆ ಆಗುತ್ತೆ ಸ್ನೇಹಿತರೆ. ಸೊ ನೋಡಿ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇವಾಗ ಈ ಒಂದು ಕಾರ್ಡನ್ನು ನೀವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಈ ಒಂದು ಕಾರ್ಡ್ ಇದ್ದರೆ ಸಾಕು, ಈ ಹಣ ಡಬಲ್ ನಿಮಗೆ ಬರುತ್ತೆ. ಟೋಟಲ್ ಆಗಿ ಗೃಹಲಕ್ಷ್ಮಿದು ಮೂರು ಕಂತುಗಳು ಬಂದಂಗೆ ಇದು ಒಂದೇ ಸರಿ ನಿಮಗೆ ಬರುತ್ತೆ. ನೋಡಿ, ಈ ಒಂದು ಯೋಜನೆ ಯಾವುದು ಅಂತಂದರೆ ಈ ಶ್ರಮ ಕಾರ್ಡ್ ಅಂತ ಹೇಳ್ತಾರೆ. ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಈ ಶ್ರಮ ಕಾರ್ಡನ್ನ ಹೆಸರನ್ನು ನೀವು ಕೇಳಿಸ್ಕೊಂಡಿರ್ತೀರಾ, ಆದರೆ ತುಂಬ ಜನ ತಲೆ ಕೆಡಿಸ್ಕೊಂಡಿರೋದಿಲ್ಲ. ಏನು ಈ ಶ್ರಮ ಕಾರ್ಡ್ ಬಿಡುಗರು, ಅದು ಸುಮ್ಮನೆ ಹೇಳ್ತಾರೆ ಅಂತ ಅನ್ಕೊಂಡಿರ್ತೀರಾ. ಬಟ್ ಈ ಈ ಶ್ರಮ ಕಾರ್ಡಿಂದ ನಿಮಗೆ ತುಂಬಾ ಬೆನಿಫಿಟ್ ಇದೆ ಸ್ನೇಹಿತರೆ, ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಈ ಈ ಶ್ರಮ ಕಾರ್ಡ್ ಬಗ್ಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೀವು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಸ್ನೇಹಿತರಿಗೆ ಫಸ್ಟು ಈ ವಿಡಿಯೋನ ಶೇರ್ ಮಾಡಿ, ಈ ಶ್ರಮ ಕಾರ್ಡನ್ನು ಮಾಡಿಸಿ ಅಂತ ಅವ್ರಿಗೂ ಕೂಡ ತಿಳಿಸಿ. ನೋಡಿ, ಈ ಒಂದು ಕಾರ್ಡ್ ಇದ್ದರೆ ಸಾಕು, ನೀವು ಆರು ಸಾವಿರ ರೂಪಾಯಿಯನ್ನು ಪ್ರತಿ ತಿಂಗಳು ಕೂಡ ನೀವು ಪಡೆದುಕೊಳ್ಬೋದು ಸ್ನೇಹಿತರೆ ಈ ಈ ಶ್ರಮ ಕಾರ್ಡ್ ಮುಖಾಂತರ. ಮತ್ತು ಕಾರ್ಮಿಕರು ಸಹ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಕಾರ್ಮಿಕರು ಕೆಲಸ ಮಾಡುತ್ತಿರುವಾಗ ಕೈ ಕಾಲುಗಳಿಗೆ ಏನಾದರೂ ಇಲ್ಲಿ ಗಾಯ ಆದರೆ ಅವರು ಒಂದು ಲಕ್ಷ ರೂಪಾಯಿ ಹಣವನ್ನು ನಿಮಗೆ ಕೊಡ್ತಾರೆ. ಅಥವಾ ಕೆಲಸ ಮಾಡುವ ಸಂದರ್ಭದಲ್ಲಿ ಅಕಸ್ಮಾತ್ತಾಗಿ ಇಲ್ಲಿ ಮರಣ ಹೊಂದಿದರೆ ಅಂಥವರಿಗೆ ಎರಡು ಲಕ್ಷ ರೂಪಾಯಿ ಹಣವನ್ನು ಕೊಡ್ತಾರೆ. ಸೊ ಈ ಒಂದು ಕಾರ್ಡ್ ಇದ್ದರೆ ಸಾಕು, ನೀವು ಇಷ್ಟೊಂದು ಸೌಲಭ್ಯವನ್ನು ಪಡ್ಕೊಳ್ತೀರಾ. ಸೊ ಹಾಗಾಗಿ ನಿಮ್ಮ ಫ್ರೆಂಡ್ಸ್ಗೆ ಈ ಒಂದು ಕಾರ್ಡನ್ನು ಮಾಡಿಸಿ ಅಂತ ಹೇಳಿ. ನೋಡಿ, ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ನಾನು ನಿಮಗೆ ತಿಳಿಸಿಕೊಟ್ಬಿಡ್ತೇನೆ. ನೋಡಿ, ನೀವು ಐವತ್ತೊಂಬತ್ತು ವರ್ಷದ ಒಳಗಡೆ ಇರಬೇಕು ಅಂತಂದರೆ ಹೇಳಿದೆ ಅಲ್ವಾ, ಹದಿನೆಂಟು ವರ್ಷದ ಮೇಲ್ಪಟ್ಟು ಹಾಗೂ ಐವತ್ತೊಂಬತ್ತು ವರ್ಷದ ಒಳಗೆ ನೀವು ಈ ಇದ್ದರೆ ಸಾಕು, ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಕುಟುಂಬದ ವಾರ್ಷಿಕ ಆದಾಯ ಎರಡು ಪಾಯಿಂಟ್ ಐದು ಐವತ್ತು ಲಕ್ಷಕ್ಕಿಂತ ಕಡಿಮೆ ಇರಬೇಕು ಅಂತಂದರೆ ಎರಡು ಲಕ್ಷದ ಐವತ್ತು ಸಾವಿರದ ಒಳಗಾಗಿ ನಿಮಗೆ ಕುಟುಂಬದ ವಾರ್ಷಿಕ ಆದಾಯ ಇರಬೇಕು ಸ್ನೇಹಿತರೆ. ಇಷ್ಟಿದ್ದರೆ ಸಾಕು, ನೀವು ಈ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕು, ಅರ್ಜಿ ಸಲ್ಲಿಸಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ Aadhaar card, passbook, mobile number ಹಾಗೂ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಮತ್ತು ನಿಮ್ಮ ಒಂದು ಫೋಟೋ ಕೂಡ ಬೇಕಾಗುತ್ತೆ. ಇವಿಷ್ಟಿದ್ರೆ ಸಾಕು, ನೀವು ಅರ್ಜಿಯನ್ನು ಆರಾಮಾಗಿ ಸಲ್ಲಿಸಬಹುದು ಸ್ನೇಹಿತರೆ. ಇವಾಗ ನೀವೆಲ್ಲರೂ ಕೂಡ ಕೇಳ್ಬೋದು, ಈ ಒಂದು ಯೋಜನೆಗೆ ಅರ್ಜಿಯನ್ನು ನಾವು ಎಲ್ಲಿ ಸಲ್ಲಿಸಬೇಕು, ಆನ್ಲೈನಲ್ಲಿರುತ್ತಾ ಆಫ್ಲೈನಲ್ಲಿರುತ್ತಾ, ಎಲ್ಲಿ ಹೋಗಿ ಈ ಒಂದು ಯೋಜನೆಗೆ ನಾವು ಅರ್ಜಿಯನ್ನು ಸಲ್ಲಿಸಬೇಕು ಸರ್ ಅಂತ ಕೇಳ್ತಾ ಇದ್ದೀರಾ. ನೋಡಿ, ಅರ್ಜಿಯನ್ನು ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ ಅಥವಾ ಸೈಬರ್ ಸೆಂಟರಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹೀಗೆ ಈ ಶ್ರಮ ಕಾರ್ಡ್ ಬೇಕು ಅಂತ ಅವರಿಗೆ ಹೇಳಿ, ಅವರು ಈ ಶ್ರಮ ಕಾರ್ಡ್ಗೆ ಎಲಿಜಿಬಲ್ ಇತ್ತು ಅಂತಂದರೆ ಸೊ ನಿಮಗೆ ಆ ಒಂದು ಕಾರ್ಡ್ ಬರುವ ಬರುವ ರೀತಿ ಅರ್ಜಿಯನ್ನು ಸಲ್ಲಿಸಿ ನಿಮಗೆ ಕೊಡ್ತಾರೆ. ಮತ್ತು ಇದಕ್ಕೆ ಹಣವನ್ನು ಭಾಳ ತುಂಬ ಏನು ತೊಗೊಳೋದಿಲ್ಲ, ಸ್ವಲ್ಪನೇ ಕಡಿಮೆ ಅಮೌಂಟ್ ಇದಕ್ಕೆ ಇರುತ್ತೆ. ಹಾಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅಂತಂದರೆ ಅಪ್ಲಿಕೇಶನ್ ಫೀಸ್ ಅಂತ ಅಷ್ಟೇ ತೊಗೊಳ್ತಾರೆ, ಮತ್ತೇನೂ ಇಲ್ಲ. ಕೆಲವೊಂದು ಕಡೆ ಐವತ್ತು ರೂಪಾಯಿ ಇರುತ್ತೆ, ಕೆಲವೊಂದು ಕಡೆ ನೂರು ಫೀ ಇರುತ್ತೆ. ಸೊ ನೋಡಿಕೊಂಡು ಅಮೌಂಟನ್ನು ಕೊಡಿ. ಮತ್ತು ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಈ ಯೋಜನೆಯು ಬಹಳ ಸಹಾಯವಾಗುತ್ತಿದೆ.
ಹಾಗಾಗಿ ಈ ಯೋಜನೆ ನಿಮಗೂ ಕೂಡ ಸಹಾಯ ಆಗಬಲ್ಲದು. ಹಾಗಾಗಿ ನೀವು ಸರಿಯಾಗಿ ತಿಳ್ಕೊಳ್ಳಿ ಈ ಒಂದು ಯೋಜನೆ ಬಗ್ಗೆ. ಹಾಗಾದರೆ ಈ ಗೃಹಲಕ್ಷ್ಮಿ ಬಗ್ಗೆ ಬಂದಿರುವಂತಹ ಈ ಅಪ್ಡೇಟನ್ನು ತಿಳ್ಕೊಳ್ಳೋಣ. ನೋಡಿ, ಈ ಪೆಂಡಿಂಗ್ ಹಣ, ಸೊ ಈ ಪೆಂಡಿಂಗ್ ಹಣ ಅನ್ನೋದು ಏನಂತಂದರೆ ಯಾರಿಗೆ ಒಂದರಿಂದ ಹದಿನಾಲ್ಕನೆಯ ಕಂತಿನ ಹಣದಲ್ಲಿ ಯಾರ್ಯಾರಿಗೆ ಇಲ್ಲಿ ಕೆಲವೊಂದು ಕಂತುಗಳು ಮಿಸ್ ಆಗಿದೆ ಅಂತಹ ಹಣವನ್ನು ಇಲ್ಲಿ ಪೆಂಡಿಂಗ್ ಹಣ ಅಂತ ಹೇಳ್ತಾರೆ. ಈ ಪೆಂಡಿಂಗ್ ಹಣ ಬಂದಿಲ್ಲ ಅಂತಂದರೆ ಅಂಥವರಿಗೆ ಇದೇ ತಿಂಗಳು ಮೂವತ್ತನೆಯ ತಾರೀಕಿನ ಒಳಗಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮೆ ಮಾಡುತ್ತಿದೆ ಸರ್ಕಾರ. ಮತ್ತು ಹನ್ನೆ ಹನ್ನೊಂದನೆಯ ಕಂತಿನ ಹಣ ಅಥವಾ ಆಗಿರ್ಬೋದು, ಹನ್ನೆರಡನೆಯ ಕಂತಿನ ಹಣ ಆಗಿರ್ಬೋದು, ಅಥವಾ ಹದಿಮೂರು ಅಥವಾ ಹದಿನಾಲ್ಕನೆಯ ಕಂತಿನ ಹಣ ಆಗಿರ್ಬೋದು. ಸೊ ಈ ಕಂತುಗಳಲ್ಲಿ ಯಾವುದೇ ಒಂದು ಕಂತಿನ ಹಣ ಆಗಿರ್ಬೋದು ನಿಮಗೆ ಬಂದೇ ಬರುತ್ತೆ. ಅದು ಕೂಡ ಇದೇ ತಿಂಗಳ ಒಳಗಾಗಿ ನಿಮಗೆ ಈ ಒಂದು ಪೆಂಡಿಂಗ್ ಹಣ ಅನ್ನೋದು ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ಮತ್ತು ಈ ಒಂದು ಮೊದಲನೆಯ ವಾರದಲ್ಲಿ ಅಂತಂದರೆ ಡಿಸೆಂಬರ್ ಮೊದಲನೆಯ ವಾರದಲ್ಲಿ ಈ ಹದಿನೈದನೆಯ ಕಂತಿನ ಹಣ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಸೊ ಇದ್ರ ಬಗ್ಗೆ ಒಂದು ಲೇಟೆಸ್ಟ್ ಆಗಿದ್ದೇನೆ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟನ್ನು ತೊಗೊಂಡು ಬಂದಿದ್ದೇನೆ. ನೋಡಿ, ತುಂಬ ಜನ ಹೇಳ್ತಾ ಇದ್ದಾರೆ ಇದು ಮೊದಲನೆಯ ವಾರದಲ್ಲಿ ಬರುತ್ತೆ ಅಂತ. ನಾನು ಕೂಡ ರಿಸರ್ಚ್ ಮಾಡಿದೆ, ನನಗೂ ಕೂಡ ಸಿಕ್ಕಿದ್ದದೇ ನ್ಯೂಸು. ಇಲ್ಲಿ ಡಿಸೆಂಬರ್ ಒಂದನೆಯ ತಾರೀಕಿನ ಒಳಗಾಗಿ ಬರೋದಿಲ್ಲ, ಒಂದನೆಯ ವಾರದಲ್ಲಿ ನಿಮಗೆ ಬರುವಂತಹ ಸಾಧ್ಯತೆ ಇದೆ. ಸೊ ಇದನ್ನು ಕೂಡ ನೀವು ಗಮನದಲ್ಲಿಟ್ಕೊಳ್ಬೇಕು. ಇಲ್ಲಿ ಒಂದನೆಯ ವಾರದಲ್ಲಿ ಅಂತಂದರೆ ಸುಮಾರು ಡಿಸೆಂಬರ್ ಹದಿನೈದನೆಯ ತಾರೀಕಿನ ಒಳಗಾಗಿ ನಿಮಗೆ ಈ ಹದಿನೈದನೆಯ ಕಂತಿನ ಹಣ ಬರುವಂತಹ ಒಂದು ಸಾಧ್ಯತೆ ಇದೆ. ಇನ್ನೂ ಕೂಡ ಒಂದು ಎರಡು ವೀಕ್ ನೀವು ಕಾಯಬೇಕಾಗುತ್ತೆ ಈ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೆಯ ಕಂತಿನ ಹಣವನ್ನು ನೀವು ಪ್ರತಿ ತಿಂಗಳು ಕೂಡ ತಗೋಬೇಕು ಅಂತಂದರೆ. ಮತ್ತು ನೀವೆಲ್ಲರೂ ಕೂಡ ಕೇಳ್ತಾನೆ ಇದ್ರಿ ಗೃಹಲಕ್ಷ್ಮಿ ಹದಿನೈದನೆಯ ಕಂತಿನ ಹಣ ಬರುವಂತಹ ಒಂದು ಎಕ್ಸಾಕ್ಟ್ ಡೇಟ್ ಆದರೆ ಹೇಳಿ ಅಂತ. ಸೊ ಒಂದು ಎಕ್ಸಾಕ್ಟ್ ಡೇಟನ್ನು ನಾವಿಲ್ಲಿ ಗೆಸ್ ಮಾಡಬಹುದಾದರೆ ಒಂದು ಹದಿನೈದು, ಹೌದು, ಡಿಸೆಂಬರ್ ಹದಿನೈದು ಅಥವಾ ಹದಿನಾಲ್ಕನೆಯ ಒಂದು ತಾರೀಕಿನ ಒಳಗಾಗಿ ನಿಮಗೆ ಈ ಹಣ ಅನ್ನೋದು ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ಈ ಶ್ರಮ ಕಾರ್ಡ್ ಮುಖಾಂತರ ನೀವು ಪ್ರತಿ ತಿಂಗಳು ಕೂಡ ಆರು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಳ್ಬಹುದು. ನೀವು ಮನೆಯಲ್ಲಿ ಒಬ್ಬರೇ ಇದ್ದೀರಾ ಅಂತಂದರೆ ನೀವು ಮೂರು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಳ್ಬಹುದು. ಆರು ಸಾವಿರ ರೂಪಾಯಿ ಹಾಗೂ ಎರಡು ಸಾವಿರ ರೂಪಾಯಿ ಹಣ, ಟೋಟಲ್ ಆಗಿ ಎಂಟು ಸಾವಿರ ರೂಪಾಯಿ ಹಣವನ್ನು ನೀವು ಪ್ರತಿ ತಿಂಗಳು ಕೂಡ ಪಡೆದುಕೊಳ್ಬಹುದಾಗಿ. ಇಲ್ಲಿ ಅಂತಂದರೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿದು, ಆರು ಸಾವಿರ ರೂಪಾಯಿ ಹಣ ಈ ಶ್ರಮ ಕಾರ್ಡಿಂದು. ಹಾಗಾಗಿ ಸರಿಯಾಗಿ ನೀವು ಯೋಚನೆ ಮಾಡಿಬಿಟ್ಟು ಅರ್ಜಿಯನ್ನು ಸಲ್ಲಿಸಿ, ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಮತ್ತು ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋನ ಯಾರ್ಯಾರು ಶೇರ್ ಮಾಡ್ತಿರಲ್ಲೋ ಅವರಿಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಯಾರ್ಯಾರು ಲೈಕ್ ಮಾಡಿದಿರಲ್ಲೋ ಅವ್ರಿಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. Thank you for watching. Have a nice day.